ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಈಗ ಹಿಂದೆ ಹೇಳಿರತಕ್ಕಂತಹ ಭಾಷ್ಯದ ವಿಚಾರವನ್ನು ಇನ್ನಷ್ಟು ಮನನ ಮಾಡೋಣ. ರೂಪವನ್ನು, ರಸವನ್ನು, ಗಂಧವನ್ನು, ಶಬ್ದಗಳನ್ನು, ಸ್ಪರ್ಶವನ್ನು, ಸ್ತ್ರೀ ಸಂಪರ್ಕ ಸುಖವನ್ನು ಯಾವುದರಿಂದ ಅರಿತುಕೊಳ್ತಾರೋ ಅದೇ ಆ ಅಮೃತತ್ವಕ್ಕೆ ಕಾರಣವಾಗಿರತಕ್ಕಂತಹ ತತ್ವ ಅಂತ ಹೇಳಲಾಗಿದೆ. ಇಲ್ಲಿ ಯಾರಾದರೂ ಕೂಡ ಯಾರಿಗಾದರೂ ಕೂಡ ಶಂಕೆ ಬರಬಹುದು. ಯಾಕೆಂತಂದರೆ ಜನರು ಚಕ್ಷುರಿಂದ್ರಿಯದಿಂದ ರೂಪವನ್ನು ಅರಿತುಕೊಳ್ತಾರೆ, ಕಣ್ಣಿನಿಂದ ರೂಪವನ್ನು ಅರಿತುಕೊಳ್ತಾರೆ, ಜಿಹ್ವೇಂದ್ರಿಯ ನಾಲಿಗೆಯಿಂದ ರಸವನ್ನು ಅರಿತುಕೊಳ್ತಾರೆ, ಘ್ರಾಣೇಂದ್ರಿಯ ಮೂಗಿನಿಂದ ವಾಸನೆಯನ್ನು ಅರಿತುಕೊಳ್ತಾರೆ, ತ್ವಗಿಂದ್ರಿಯ ಚರ್ಮದಿಂದ ಸ್ಪರ್ಶವನ್ನು ಅರಿತುಕೊಳ್ತಾರೆ, ಶ್ರೋತ್ರೇಂದ್ರಿಯ ಕಿವಿಯಿಂದ ಶಬ್ದಗಳನ್ನು ಅರಿತುಕೊಳ್ತಾರೆ, ಜನನೇಂದ್ರಿಯ ಜನನೇಂದ್ರಿಯದಿಂದ ಸ್ತ್ರೀ ಸಂಪರ್ಕ ಸುಖವನ್ನು ಅರಿತುಕೊಳ್ತಾರೆ. ಹೀಗೆ ಯಾವುದರಿಂದ ವಿಷಯಗಳನ್ನು ಅರಿತುಕೊಳ್ತಾರೋ ಅದೇ ಅಮೃತತ್ವಕ್ಕೆ ಕಾರಣವಾಗಿರತಕ್ಕಂತಹ ತತ್ವ ಅಂತಾದರೆ ಈ ಇಂದ್ರಿಯಗಳೇ ಆ ತತ್ವ ತತ್ವ ಅಂತ ಆಯ್ತಲ್ಲ. ಯಾಕೆಂದರೆ ಆಯಾ ಇಂದ್ರಿಯಗಳಿಂದ ಆಯಾ ರೂಪಗಳನ್ನು ನಾವು ಅರಿತುಕೊಳ್ತೇವೆ, ಹಾಗಾಗಿ ಆ ಇಂದ್ರಿಯಗಳೇ ತತ್ವ ಅಂತ ಆಯ್ತಲ್ಲ. ಈ ಇಂದ್ರಿಯಗಳೇ ಇಂದ್ರಿಯಗಳೇ ಪರಮಾರ್ಥವಾಗಿರತಕ್ಕಂಥ ತತ್ವ ಅನ್ನೋದು ನಿಜ ಆದರೆ ಇಂದ್ರಿಯಗಳ ಅರಿವು ಬಾಹ್ಯದೃಷ್ಟಿ ಬ್ರಾಹ್ ಬಾಹ್ಯದೃಷ್ಟಿಯಿಂದ ಇಂದ್ರಿಯಗಳ ಅರಿವು ಇರೋದರಿಂದ ಅದು ಮರ್ತ್ಯತ್ವಕ್ಕೆ ಕಾರಣ, ಅದು ನಾಶವಾಗತ್ತೆ ಅಂತ ಹೇಳಿದ್ದು ವಿರುದ್ಧವಾಗೋದಿಲ್ವೇ ಅಂತ ಪ್ರಶ್ನೆ ಬರಬಹುದು. ಇದಕ್ಕೆ ಕಾರಣ ಏನು ಅಂತಂದರೆ, ಜನರೆಲ್ಲರೂ ಕೂಡ ನಾನೊಬ್ಬ ಸಂಸಾರಿ, ಚಕ್ಷುರಾದಿ ಇಂದ್ರಿಯಗಳಿಂದ, ಕಣ್ಣು ಮುಂತಾದ ಇಂದ್ರಿಯಗಳಿಂದ ರೂಪಾದಿಗಳನ್ನು ಅರಿತು ಅವುಗಳಿಂದ ಆಗತಕ್ಕಂತಹ ಸುಖವನ್ನು ಅನುಭವಿಸುವವನು ಅಂತ ಸಾಮಾನ್ಯವಾಗಿ ತಿಳಿದುಕೊಂಡಿರ್ತಾರೆ. ಈ ತಿಳುವಳಿಕೆಗೆ ಇಂದ್ರಿಯಗಳ ತತ್ವವನ್ನು ಅರಿಯದೇ ಇರತಕ್ಕಂಥದ್ದೇ ಕಾರಣವಾಗಿರುತ್ತೆ. ಆದರೆ ನಿಜವಾದ ತತ್ವ ಏನು ಅಂತ ಕೇಳಿದ್ರೆ, ಚಕ್ಷುಸ್ಸು ಅಂತಂದರೆ ಕಣ್ಣು ಅಂತಂದರೆ ರೂಪಾತ್ಮಕವಾದಂತಹ ವಿಷಯ, ಶ್ರೋತ್ರ ಕಿವಿ ಅಂತಂದರೆ ಶಬ್ದಾತ್ಮಕವಾದಂತಹ ವಿಷಯ. ಹೀಗೆ ಎಲ್ಲ ಇಂದ್ರಿಯೂ ಕೂಡ ಒಂದೊಂದು ವಿಷಯದ ರೂಪಾಂತರವೇ ಆಗಿರುತ್ತೆ. ಇಷ್ಟೇ ಅಲ್ಲ, ಶರೀರ ಅಂತ ಹೇಳಿದ್ರೂ ಕೂಡ ಶಬ್ದ, ಸ್ಪರ್ಶ, ರೂಪರಸ, ಗಂಧಗಳ ಸಮುಚ್ಚಯವೇ, ಒಟ್ಟುಗೂಡಿಕೆಯೇ ಶರೀರ ಅಂತ ಆಗುತ್ತೆ. ಹಾಗಾಗಿ ರೂಪಾದಿಗಳನ್ನು ರೂಪಾದಿ ಸ್ವರೂಪವಾಗಿರತಕ್ಕಂತಹ ಚಕ್ಷುರಾದಿಗಳು ಅರಿತಾ ಇರ್ತವೆ ಅನ್ನೋದು ಭ್ರಮೆ ಅಂತ ಆಯಿತು.
ಶರೀರವೂ ಕೂಡ ಹಾಗೆ ಆಗಿರೋದ್ರಿಂದ ಅದನ್ನು ಅರಿತಾ ಇರತಕ್ಕಂಥವು ರೂಪಾದಿಗಳನ್ನು ರೂಪಾದಿ ಸ್ವರೂಪವಾಗಿರತಕ್ಕಂಥ ಕಣ್ಣುಗಳೇ ಅರಿತಾ ಇದ್ದಾವೆ ಅಂತಾದರೆ ಅದು ಭ್ರಮೆ ಅಂತಾಯಿತು. ಒಳಗಿನ ಚಕ್ಷುರಾದಿಯಾದ ರೂಪಾದಿಗಳೇ ಹೊರಗಿನ ರೂಪಾದಿಗಳನ್ನು ಅರಿಯುವುದು ನಿಜವಾದರೆ ಹೊರಗಿನ ರೂಪಾದಿ ವಿಷಯಗಳು ತಮ್ಮ ತಮ್ಮನ್ನು ಅಥವಾ ಒಂದು ಮತ್ತೊಂದನ್ನು ಎದಕ್ಕೆ ಅರಿಯಬಾರದು ಏನು ಅಂತ ಕೇಳಿದ್ರೆ, ಈಗ ಏನು ಕಣ್ಣಿದೆ, ಕಣ್ಣೇ ಎಲ್ಲವನ್ನು ನೋಡ್ತಾ ಇದೆ, ಅರಿತುಕೊಳ್ತಾ ಇದೆ ಅಂತಾಗಿದ್ದರೆ ಅದು ತನ್ನನ್ನು, ಆ ಕಣ್ಣು ತನ್ನನ್ನು ನೋಡ್ಕೊಳ್ಬೇಕು ಒಂದು, ಇನ್ನೊಂದು ಮತ್ತೊಂದನ್ನು ಅರಿಬೇಕು. ಅದು ಈ ಕಣ್ಣು ಕಿವಿಯ ವಿಷಯವನ್ನು ಅರಿಯೋದಿಲ್ಲ. ಕಣ್ಣಿಗೆ ನೋಡೋದಕ್ಕಷ್ಟೇ ಸಾಮರ್ಥ್ಯವಿದೆ ಹೊರತು ಕೇಳೋದಕ್ಕೆ ಸಾಮರ್ಥ್ಯ ಇದೆಯೇ? ಅದು ಲೋಕದಲ್ಲಿ ನಮಗೆ ಎಲ್ಲಾದರೂ ಕಂಡು ಬಂದಿದೆಯೇ? ಲೋಕದಲ್ಲಿ ರೂಪ ರಸವನ್ನು ಅರಿಯೋದು, ರಸ ಗಂಧವನ್ನು ಅರಿಯೋದು ಎಲ್ಲಾದರೂ ಕಂಡು ಬರುತ್ತೆ. ರೂಪ ಅಂತಂದರೆ ಕಣ್ಣಾಯಿತು, ರಸ ಅಂತಂದರೆ ನಾಲಿಗೆ ಆಯಿತು. ಕಣ್ಣು ರುಚಿಯನ್ನು ನೋಡುತ್ತಾ ಯಾವಾಗಾದರೂ? ನೋಡೋದಿಲ್ಲ. ಹಾಗೆ ರಸ ಗಂಧವನ್ನು ಅರಿಯತ್ತಾ? ರಸ ಅಂತಂದರೆ ನಾಲಿಗೆ ಅಂತಾಯಿತು, ಗಂಧ ಅಂತಂದರೆ ಮೂಗು ಅಂತಾಯಿತು. ಮೂಗೇನು ಗಂಧವನ್ನು ಅರಿಯತ್ತೋ ಅದು ರುಚಿಯನ್ನು ನೋಡೋಕ್ಕಾಗೋದಿಲ್ಲ ಮೂಗು. ಹಾಗೆ ನಾಲಿಗೆ ಏನು ರುಚಿಯನ್ನು ನೋಡುತ್ತೋ ಅದು ಗಂಧವನ್ನು ಆಘ್ರಾಣೆ ಮಾಡಲಿಕ್ಕಾಗೋದಿಲ್ಲ, ಯಾವ ವಾಸನೆ ಇದೆ ಅಂತ ನೋಡೋಕ್ಕಾಗೋದಿಲ್ಲ. ಹೀಗೆ ರೂಪಾದಿಗಳು ತಮ್ಮ ತಮ್ಮನ್ನು ಅರಿಯೋದು ಕಂಡು ಬಂದ ಕಂಡು ಬಂದಿಲ್ಲ. ಈ ನಾಲಿಗೆ ಸ್ವತಃ ತನ್ನ ತನ್ನನ್ನೇ ಅರಿತುಕೊಳ್ಳುತ್ತಾ ತನ್ನನ್ನೇ ನೋಡುತ್ತಾ ನೋಡೋದಿಲ್ಲ. ಕಣ್ಣು ಸ್ವತಃ ತನ್ನನ್ನೇ ನೋಡೋ ಸಾಮರ್ಥ್ಯವನ್ನು ಹೊಂದಿದೆಯೋ ಹೊಂದು ಅದು ಕೂಡ ಇಲ್ಲ. ಹೀಗೆ ಇದು ಯಾವುದು ಅರಿಯೋದು ನಮಗೆ ಕಂಡು ಬಂದಿಲ್ಲ. ಅಚೇತನ ಸ್ವಭಾವಗಳಾದಂತಹ ರೂಪಾದಿಗಳಿಗೆ ತಮ್ಮ ತಮ್ಮನ್ನು ಅರಿಯೋದಾಗಲಿ ಅಥವಾ ಒಂದು ಮತ್ತೊಂದನ್ನು ಅರಿಯುವಂತಹ ಸಾಮರ್ಥ್ಯವಾಗಲಿ ಇದೆ ಅನ್ನೋದು ನಮಗೆ ಕಲ್ಪಿಸೋದಕ್ಕೂ ಕೂಡ ಬರೋದಿಲ್ಲ. ಹಾಗಾಗಿ ದೇಹೇಂದ್ರಿಯ ಸಂಘಾತವು ರೂಪಾದಿಗಳ ಸ್ವರೂಪವೇ ಆಗಿದ್ದರಿಂದ ಅದು ಹೊರಗಿನ ರೂಪಾದಿ ವಿಷಯಗಳನ್ನು ಅರಿತಾ ಇದೆ ಅನ್ನೋದು ಕಲ್ಪನೆ ಮಾತ್ರವಾಗತ್ತೆ, ಕಲ್ಪನೆ ಅಷ್ಟೇ ಆಗತ್ತೆ. ಯಾಕೆಂತಂದರೆ ಈಗ ನಾವು ಹೇಳಿದ್ವಲ್ಲ, ಹಾಗೆ ದೇಹೇಂದ್ರಿಯಗಳ ಸಂಘಾತವೂ ಕೂಡ ರೂಪಾದಿಗಳ ಸ್ವರೂಪದ್ದೇ ಆಗಿರೋದ್ರಿಂದ ಹೊರಗಿನ ರೂಪಾದಿ ವಿಷಯಗಳನ್ನು ದೇಹಾದಿಗಳು ಅರಿಯುತ್ತೆ ಅನ್ನೋದು ಸುಳ್ಳಾಗತ್ತೆ. ಇದರಿಂದ ಯಾವುದು ಸಿದ್ಧವಾಯಿತು ಅಂತಂದರೆ, ಈ ದೇಹೇಂದ್ರಿಯಗಳನ್ನು ಯಾವುದು ಅರಿತಾ ಇದೆಯೋ ಅದೇ ಹೊರಗಿನ ರೂಪಾದಿಗಳನ್ನು ಕೂಡ ಅರಿತಾ ಇದೆ. ಅದು ಯಾವುದು ಅಂತ ಕೇಳಿದ್ರೆ ಆತ್ಮಸ್ವರೂಪವೇ ಹೊರತು ಇಂದ್ರಿಯಗಳಲ್ಲ ಅಂತ ಆಯಿತು. ನಮಸ್ಕಾರ. ಓಂ ಓಂ.